Hindu ಧರ್ಮದಲ್ಲಿ ಭಗವಾನ್ ಶಿವನು ಅನೇಕ ರೂಪಗಳಲ್ಲಿ ಕಾಣಿಸಿಕೊಂಡಿದ್ದಾನೆ. ಅವುಗಳಲ್ಲಿ ಅತ್ಯಂತ ಭಯಾನಕ ಹಾಗೂ ರಕ್ಷಕ ಸ್ವರೂಪನಾದ ಕಾಲಭೈರವನು. ಪುರಾಣಗಳ ಪ್ರಕಾರ ಬ್ರಹ್ಮ, ವಿಷ್ಣು, ಶಿವರಲ್ಲಿ ಯಾರು ಶ್ರೇಷ್ಠರೆಂಬ ವಿಷಯದಲ್ಲಿ ಒಂದು ಬಾರಿ ವಾದ ವಿವಾದ ಉಂಟಾಯಿತು. ಆ ಸಂದರ್ಭದಲ್ಲಿ ಬ್ರಹ್ಮನು ತನ್ನನ್ನು ಶ್ರೇಷ್ಠನೆಂದು ಘೋಷಿಸಿದನು. ಕೋಪಗೊಂಡ ಶಿವನು ತನ್ನ ಕೋಪದಿಂದ ಒಂದು ಭಯಾನಕ ರೂಪವನ್ನು ಸೃಷ್ಟಿಸಿದನು. ಆ ರೂಪವೇ Kala Bhairava. ಕಾಲಭೈರವನು ಉಗ್ರ ಸ್ವರೂಪದಲ್ಲಿ ಬ್ರಹ್ಮನತ್ತ ದಾಳಿ ಮಾಡಿದನು. ಬ್ರಹ್ಮನು ಗರ್ವದಿಂದ ಐದನೇ ತಲೆಯನ್ನು ಬೆಳೆಸಿಕೊಂಡಿದ್ದನು. ಆದರೆ ಕಾಲಭೈರವನು ತನ್ನ ಭಯಾನಕ ಶೂಲದಿಂದ ಆ ಐದನೇ ತಲೆಯನ್ನು ಕಡಿದು ಹಾಕಿದನು. ಈ ಮೂಲಕ ಬ್ರಹ್ಮನ ಅಹಂಕಾರವನ್ನು ದಮನ ಮಾಡಿದನು. ಈ ಘಟನೆ ನಂತರ ಕಾಲಭೈರವನು ಕಾಲದ ಅಧಿಪತಿ, ಪಾಪಹರ ಹಾಗೂ ಭಕ್ತರ ರಕ್ಷಕ ಎಂಬ ಮಹತ್ವ ಪಡೆದನು. ಕಾಲಭೈರವನ ಜನನವು ಕೇವಲ ಬ್ರಹ್ಮನ ಗರ್ವವನ್ನು ಹತೋಟಿಗೆ ತರಲು ನಡೆದಿದ್ದು ಮಾತ್ರವಲ್ಲ, ಧರ್ಮ ಹಾಗೂ ಶಿಸ್ತಿನ ಮಾರ್ಗದಲ್ಲಿ ನಡೆಯುವವರಿಗೆ ರಕ್ಷಣೆಯ ಪ್ರತಿಜ್ಞೆಯಾಗಿದೆ. ಅವನು ಕಾಲದ ಮೇಲೆ ಪ್ರಭುತ್ವ ಹೊಂದಿರುವುದರಿಂದ ಅವನಿಗೆ Kala Bhairava ಎಂಬ ಹೆಸರು ಬಂದಿದೆ. ಇಂದಿಗೂ ಭಾರತದೆಲ್ಲೆಡೆ ಕಾಲಭೈರವನನ್ನು ಭಯಭಕ್ತಿಯಿಂದ ಪೂಜಿಸಲಾಗುತ್ತದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.